ನೋಡಿಲ್ಲ, ಒಬ್ಬೊಬ್ರು ಹೆಣ್ಮಕ್ಳು ಬಾಯಿ ಭಾರಿ ಬಂಡಿರ್ತದ, ಭಾರಿ ಮಾತಾಡ್ತಿರ್ತಾರ, ಭಾರಿ ಏನ್ರಿ ಕೆಟ್ಟ ಕೆಟ್ಟ ಪದಗಳನ್ನ ಬಳಸಿ ಅಂತ ಮಾತಾಡ್ತಿರ್ತಾರ. ಗಂಡಗೆ ಹೊಳ್ಳಿ ತಿರುಗಿ ಮಾತಾಡೋದು ಏನ್ರಿ. ಅಲ್ಲ, ಊರಾಗ ಎಂತ ಚಂದ ಅಂದ ಏನ್ ರೆಡ್ಡಿ ಮಲ್ಲಮ್ಮನ ಪುರಾಣ ಅಂತ ಲಕ್ಷ್ಮೀ ಗುಡಿಯಾಗ ಹೋಗಿ ಪ್ರವಚನ ಕೇಳು, ನಾಯಕ್ ಹೋಲಿ ಮತ್ತ ಅನ್ಬೇಕವ, ಏಯ್ ಲಕ್ಷ್ಮೀ ಗುಡಿಯಾಗ ಪ್ರವಚನ ಹಚ್ಚಾರ ಒಂದೇ ಹಾದಿ ಗೀದಿ ನೋಡ ತಕೊಂಡ್ರ ಐದಕ್ಕೆ ಬಂದು ಕಂಬಕ್ಕೆ ಟೇಕ ಹೊಡೆದು ಕೂತ್ ನಿದ್ದೆ ಹೊಡ್ಲಕತ್ರಿ. ಏನ್ ಮಾಡ ಒಂದೊಂದು ಮನ್ಯಾಗ ಭಾರಿ ತಿರ್ಸೆಟ್ಟಿರ್ತಾವ್ರಿ, ನಾವು ನೋಡಿರ್ತೀವಲ್ಲ, ಭಾರಿ ಹೆಣ್ಮಕ್ಳನ್ನ ಹೆಣ್ಮಕ್ಳಂದ್ರೆ ಎಲ್ಲರೂ ಒಳ್ಳೆಯವರೇ ತಗೊಂಡಿರಂಗಿಲ್ಲ. ಒಂದೊಂದು ಗಂಡಗೆ ಭಾಳ ಅನ್ಸ್ ಅನ್ಸಿಸ್ತಾರ. ನಮ್ಮೂರಾಗ ಒಂದು ಹಿಂಗೆ ಅವ ಏನು ರೊಟ್ಟಿ ಮಾಡ ಅಂದ, ನಾಯಕ್ ಮಾಡಿ ರೊಟ್ಟಿ ಗಿಟ್ಟಿ ಮಾಡಕ್ಕೆ ಅಲ್ಲ, ಒಂದೆರಡು ಪಲ್ಯ ಮಾಡು, ನಾಯಕ್ ಮಾಡ್ಲಿ ಪಲ್ಯ ಪಿಲ್ಲೆನೇ ಮಾಡ. ಒಂದೊಂದು ಇರ್ತಾವ ನೋಡ್ರಿ ಇಲ್ಲ. ಹಾ, ಅವನಿಗೆ ಸಾಕು ಸಾಕಾಗಿತ್ತ. ಸಾಕಾಗಿ ಏನು ಮಾಡ್ದವ, ನಾ ಕೂಡಲ ಸಂಗಮಕ್ಕೆ ಹೊಂಟೀನಿ ಬರಬೇಡ ಅನ್ನತ್ತ. ಅಂದ್ರೆ ಬರಬೇಡ ಅಂದ್ರೆ ಬರ್ತಾಳೆ ಅನ್ನೋದು ಗ್ಯಾರಂಟಿ ಇತ್ತು ಅವನಿಗೆ. ನಾ ಕೂಡಲ ಸಂಗಮಕ್ಕೆ ಹೊಂಟೀನಿ ಬರಬೇಡ ಅನ್ನತ್ತ. ಅದಕ್ಕೂ ಅಯ್ಯ ನಾ ಯಾಕೆ ಬರಬಾರ್ದು, ನೀವು ಒಬ್ಬನೇ ಹೋಗ್ಬೇಕನು, ನಾನು ಬರಕಿನಿ ಅಂತ. ಬಾ, ನಿನಗೆ ಅದಕ್ಕೆ ತಯಾರು ಮಾಡಿದ. ಯಾವಾಗ ಕೂಡಲ ಸಂಗಮಕ್ಕೆ ಹೋದ, ಹೋಗಿ ಇವ ಏನು ಮಾಡ್ದ, ಅಂಗಿ ಗಿಂಗಿ ಕಳೆದು ಅಗ್ದಿ ನದಿಯಾಗ ಈಸಾಡ್ಲಕತ್ತ. ಅವನಿಗೆ ಈಸಲು ಬರ್ತಿತ್ತು, ಈಸಾಡ್ಲಕತ್ತ. ಯಾವಾಗ ಇವ ಈಸಾಡ್ಲಕತ್ತ, ಈಕಿನೂ ಏನು ಮಾಡ್ಲಕತ್ತರು, ನದ್ಯಾಗ ಹೊಂಟ್ಲು. ಅವು ಪೌಟ್ರಿಗಳ ಮೆಟ್ಲದಾವ ನೋಡ್ರಲ್ಲಿ, ಆ ಪೌಟ್ನಿಗೆ ಇಳಿಲಕತ್ತ. ಅವ ಅಂದ, ಬರಬೇಡ ನೀರು ಬಾಳವ, ಬರಬೇಡ, ಮ್ಯಾಲ ಬಕೆಟ್ನ ನೀರು ತಂದು ಕೊಡ್ತೀನಿ ಮೈ ತಕೊಳಕತ್ತಿ. ಅಯ್ಯ ನಿನಗಿಲ್ಲ ನನಗೆ ಇರ್ತಾವನು ಬಾಳ, ನಾ ಬರಕಿನಿ ಅಂದ್ಲು. ಬಾ ನೀನು ತಂದಿನಿ ಅದಕ್ಕೆ. ಯಾವಾಗ ಬ್ಯಾಡ ಅಂತನಲ್ಲ ಅದು ಪುರ್ಮಾಸಿ ಮಾಡಕ್ಕೆ. ಆ ಬಾ ಅಂದ. ಬಂದಳು, ಮೊಳಕಾಲಿಗೆ ಬಂದು ನೀರ, ಬರಬೇಡ ಮುಂದೆ ಬರಬೇಡ, ನೀರು ಬಾಳವ, ಇವು ಇಲ್ಲಿ ಎರಡು ನದಿ ಕೂಡ್ಯಾವ, ಅದಕ್ಕೆ ಬಾಳ ನೀರು ಬರಬೇಡ ಅಂದ. ಅಯ್ಯ ನಿನಗೆ ನಿನಗಿರೋದಿಲ್ಲ ನನಗೇ ಇರ್ತಾವ ಗಂಡಗ, ನಾ ಬರಕಿನಿ ಅಂದ್ಲು. ಬಾ. ಯಾವಾಗಿಂದ ಬಂದ್ಲು, ಟೊಂಕಿಗೆ ಬಂದು ನೀರ, ಬ್ಯಾಡ ಮುಂದೆ ಬರಬೇಡ, ಕಾಲ್ ಹಾರ್ತದ ಹೊಳಿ ಅದಿದು, ಕಂಡಪಡಿ ತುಂಬಿ ಹರಿಲಿಕತ್ತದ, ಆ ಬರಬೇಡ ಅಂತ ಗಂಡ ಅಂತಾನ. ನಾ ಯಾಕೆ ಬರಬಾರ್ದು, ನನಗೆ ಬರಬಾರ್ದ ತಂದಿ ಎನ್ನಿ ಇಲ್ಲಿ, ನಾ ಬರಕಿನಿ ಅಂದ್ಲು. ಬಾ. ಕುತ್ತಿ ಬಂದು ನೀರು, ಬ್ಯಾಡ ಇನ್ನು ಮುಂದೆ ಬರಬೇಡ, ನೀರು ಬಾಳವ, ಐ ನಾ ಬರಕಿನಿ ಅಂದ್ಲು. ಬಾ ಅಂದ. ಹೋಯ್ತಾಯ್ತು ಆ ಕಡೆ. ಏನ್ರಿ ಹೋಯ್ತು, ಕೈ ಮ್ಯಾಗ ಮಾಡ್ರಿ. ಅವ ಅಂದ, ಏನ್ ರೀ ಇಲ್ಲ ರಾಯಿಲ್ಲ, ಹೋಗಿ ಬಾ ಅಂತ. ಮತ್ತೆ ಏನ್ ಮಾಡ್ತಾವ್ರಿ ಸಾಕೈತಂದ್ರ? ಆ ಸಾಕಾದ ಬಳಿಕ ಏನ್ ಮಾಡ್ತಾವ?